ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Arive guru Shaila ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಏನಂತಂದ್ರೆ, ಇವತ್ತಿನ ವಿಶೇಷ ಕರ್ನಾಟಕದ ರಂಗನತಿಟ್ಟು ಪಕ್ಷಿಧಾಮ. ಕರ್ನಾಟಕದ ಪಕ್ಷಿಧಾಮ ಅಂತಲೇ ಹೆಸರನ್ನು ಪಡೆದಿರುವಂಥ ಈ ಪಕ್ಷಿಧಾಮ ಇರುವುದು ಎಲ್ಲಿ, ಇದರ ಇತಿಹಾಸ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾವು ತಿಳ್ಕೊಳ್ಳೋಣ. ಇದು ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿರುವಂಥ ಪಕ್ಷಿಧಾಮ. ಇದು ಅತ್ಯಂತ ದೊಡ್ಡ ಪಕ್ಷಿಧಾಮ ಅಂತ ಹೇಳಿ ಹೆಸರನ್ನ ಪಡೆದಿದೆ. ಈ ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿ ಬರುತ್ತೆ, ನಮಗೆ ಸರಿಯಾದ ಒಂದು ದಾರಿಯಲ್ಲಿ ಯಾವ ಊರಲ್ಲಿ ಬರುತ್ತೆ, ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಅನ್ನೋದಂದ್ರೆ, ಈ ಶ್ರೀರಂಗಪಟ್ಟಣದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿದೆ. ನಮ್ಮ ಮೈಸೂರಿನಿಂದ ಸುಮಾರು ಹದಿನಾರು ಕಿಲೋಮೀಟರ್ ದೂರದಲ್ಲಿ ಹೋದ್ರೆ ನಾವು ನಮ್ಮ ಆ ಒಂದು ಪ್ರಸಿದ್ಧ ಪಕ್ಷಿ ಕಾಶಿ ಅಂತಲೇ ಹೆಸರು ಪಡೆದಿರುವಂಥ ರಂಗನತಿಟ್ಟು ಪಕ್ಷಿಧಾಮ ಬರುತ್ತೆ. ಬನ್ನಿ, ಅದರ ಬಗ್ಗೆ ಸಂಪೂರ್ಣವಾದ ಒಂದು ಇತಿಹಾಸವನ್ನ ತಿಳ್ಕೊಂಬರೋಣ. ನಿಮಗೆಲ್ಲರಿಗೂ ಮತ್ತೊಮ್ಮೆ Arive guru Shaila ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಎರಡು ಪಾಯಿಂಟ್ ತೊಂಬತ್ತು ಲಕ್ಷ ಪ್ರವಾಸಿಗರನ್ನ ಆಕರ್ಷಿಸುವುದನ್ನು ಗಮನಿಸಿದರೆ ಭಾರತದಲ್ಲಿ ಇದರ ಮಹತ್ವದ ಸ್ಥಾನವನ್ನು ನಾವು ತಿಳಿಬಹುದು. ಈ ಪಕ್ಷಿಧಾಮ ಹುಟ್ಟಕ್ಕೆ ಕಾರಣ ಏನು ಅನ್ನೋದನ್ನು ನಾವು ಗಮನಿಸಿದರೆ, ಕರ್ನಾಟಕದಲ್ಲಿ ಪ್ರಥಮ ರೌಮನ್ಸ್ ಜೋಗುತಾಣವಾಗಿ ರಂಗನತಿಟ್ಟು ಪಕ್ಷಿಧಾಮವನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಘೋಷಿಸಲಾಯಿತು. ಇರಾನಿನ ರೌಮನ್ಸ್ನಲ್ಲಿ ನಡೆದಂಥ ಹಕ್ಕಿಗಳ ಕುರಿತ ಪ್ರಪ್ರಥಮ ಅಧಿವೇಶನದಲ್ಲಿ
ಪಕ್ಷಿ ಪ್ರೇಮಿಯಾದ ಸಲೀಂ ಅಲಿಯವರು ಭಾಗವಹಿಸಿದ್ರು,
ಭಾರತವನ್ನ ಪ್ರತಿನಿಧಿಸಿದ್ರು. ಸಾವಿರದ ಆರುನೂರ ನಲವತ್ತೆಂಟರಲ್ಲಿ ಆಗಿನ ಮೈಸೂರು ಸಂಸ್ಥಾನದ ಅರಸರಾದ ಕಂಠೀರವ ನರಸಿಂಹರಾಜ್ ಒಡೆಯರ್ ಅವರು ಕಾವೇರಿ ನದಿಗೆ ಅಡ್ಡಲಾಗಿ ಒಡ್ಡನ್ನ ಕಟ್ಟಿಸಿದಾಗ ಈ ದ್ವೀಪಗಳು ಅಸ್ತಿತ್ವಕ್ಕೆ ಬಂದು ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪಕ್ಷಿ ತಜ್ಞರಾದ ಶ್ರೀ ಸಲೀಂ ಅಲಿ ಅವರು ಈ ದ್ವೀಪ ಸಮೂಹಗಳು ಪಕ್ಷಿಗಳು ಗೂಡು ಕಟ್ಟಲು ಉತ್ತಮವಾದ ಜಾಗವಾಗಿರುವುದರಿಂದ ಇದನ್ನ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ನಲವತ್ತರ ಅವಧಿಯ ಮೈಸೂರು ಸಂಸ್ಥಾನದ ಹಕ್ಕಿಗಳ ಅಧ್ಯಯನದ ಸಮಯದಲ್ಲಿ ಗಮನಿಸಿ ಮಹಾರಾಜರನ್ನ ಈ ದ್ವೀಪ ಸಮೂಹಗಳ ಪಕ್ಷಿಧಾಮ ಎಂದು ಘೋಷಿಸಲು ಮನವನ್ನ ಒಲಿಸಿದ್ರು ಅಂತ ಹೇಳ್ಬೋದು.
ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆಯು ಈ ಪಕ್ಷಿಧಾಮದ ನಿರ್ವಹಣೆಯ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡಿತು. ಇತ್ತೀಚೆಗೆ ಪಕ್ಷಿಧಾಮವನ್ನ ವಿಸ್ತರಿಸಿ ಅದನ್ನ ರಕ್ಷಣೆ ಕೂಡ ಮಾಡಲಾಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪಕ್ಷಿಧಾಮದ ಸುತ್ತಲಿನ ಸುಮಾರು ಇಪ್ಪತ್ತೆಂಟು ಚದುರ ಕಿಲೋಮೀಟರ್ ಪ್ರದೇಶವನ್ನ ಪರಿಸರ ಸೂಕ್ಷ್ಮ ಪ್ರದೇಶವನ್ನಾಗಿ ಆದೇಶವನ್ನ ಹೊರಡಿಸಿದ್ದು, ಸರ್ಕಾರದ ಪರವಾನಗಿ ಇಲ್ಲದೆ ಹಲವು ವಾಣಿಜ್ಯ ಚಟುವಟಿಕೆಗಳನ್ನ ಈ ಪ್ರದೇಶದಲ್ಲಿ ನಡೆಸಲು ನಿಷೇಧಿಸಲಾಗಿದೆ. ಪಕ್ಷಿಧಾಮದ ನೈಸರ್ಗಿಕ ನೆಲೆ ಮೂಲ ಯಾವುದು ಅಂದ್ರೆ ನದಿ ಪಾತ್ರದ ಕಾಡುಗಳು. ಈ ನದಿ ಪಾತ್ರ ಅಂದ್ರೆ ಸುತ್ತ ಬೆಳೆಯುವ ಕಾಡಿಗೆ ನದಿ ಪಾತ್ರದ ಕಾಡುಗಳು ಅಂತ ಹೇಳ್ತೀವಿ. ನದಿಯ ಅಂದ್ರೆ ಎಲೆಯುದುರು ಮತ್ತು ನಿತ್ಯ ಹರಿದ್ವರ್ಣ ಮರಗಳನ್ನ ಇಲ್ಲಿ ನಾವು ಕಾಣಬಹುದು. ವರ್ಷಕಾಲ ನೀರು ಹರಿಯುವುದರಿಂದ ತೇವಾಂಶ ಸದಾ ಕಾಲ ಹೆಚ್ಚಿರುತ್ತೆ ಮತ್ತು ಯಾವಾಗ್ಲೂ ಅದು ಹಸಿರಿನಿಂದ ಕಂಗೊಳಿಸ್ತಾ ಇರುತ್ತೆ. ಇನ್ನು ದ್ವೀಪಗಳ ನದಿ ತೀರದಲ್ಲಿ ಜೊಂಡು ಸಸ್ಯಗಳು ತುಂಬಾ ಆವೃತವಾಗಿದ್ದವು. ದ್ವೀಪದ ಒಳಗೆ ಅಗಲವಾದ ಎಲೆಗಳ ಜಾತಿಯ ಸಸ್ಯಗಳು, ಮರಗಳು, ಆಮೇಲೆ ಬಿದಿರು ಮೆಳೆಗಳು ಮತ್ತು ಕೇದಿಗೆ ಪೊದೆಗಳು ಪೊದೆಗಳು ಕೂಡ ಇವೆ. ಮೂಲ ಜಾತಿಯ ಮರಗಳಲ್ಲದೆ ನೀಲಗಿರಿ ಮತ್ತು ಜಾಲಿ ಅಂತ ಸಸ್ಯಗಳನ್ನು ನಾಲ್ಕೈದು ದಶಕಗಳ ಹಿಂದೆ ನೆಡಲಾಗಿತ್ತು. ಇವು ಇದೇ ಪ್ರದೇಶದ ಮೂಲ ಜಾತಿಯ ಸಸ್ಯಗಳ ಅವನತಿಗೆ ದಾರಿ ಮಾಡಿಕೊಡಬಹುದಾಗಿದೆ. ಆದ್ದರಿಂದ ಇತ್ತೀಚೆಗೆ ವಿಸ್ತರಿಸಿದ ಪ್ರದೇಶದಲ್ಲಿ ಸ್ಥಳೀಯ ಮರಗಳಿಗೆ ಪ್ರಾಶಸ್ತ್ಯವನ್ನ ನೀಡಲಾಯಿತು ಅಂತ ಹೇಳ್ತಾರೆ. ಇನ್ನ ಈ ಪಕ್ಷಿಧಾಮ ಏನೋ ಅಂತ ಮಾಡ್ಬಿಟ್ರು, ಆದ್ರೆ ಇಲ್ಲಿ ಬರುವಂತ ಪಕ್ಷಿಗಳು ಯಾವ್ಯಾವು ಅಂತ ನೋಡೋದಾದ್ರೆ ಸುಮಾರು ಹಲವು ವರ್ಷಗಳ ಒಂದು ದಾಖಲೆಯ ಪ್ರಕಾರ ಸುಮಾರು ನೂರ ಎಪ್ಪತ್ತೈದಕ್ಕೂ ನೂರ ಎಪ್ಪತ್ತರಿಂದ ಇನ್ನೂರಕ್ಕೂ ಹೆಚ್ಚು ಬಗೆಯ ಪಕ್ಷಿಗಳು ಇಲ್ಲಿ ಕಂಡು ಬರ್ತಾವು. ಹೆಜ್ಜಾರ್ಲೆ, ಬಣ್ಣದ ಕೊಕ್ಕರೆ, ಚಮಚದ ಕೊಕ್ಕು, ಬಿಳಿ ಕೆಂಬರ್ಲು, ಸಿಳ್ಳೆಬಾತು, ಉದ್ದ ಕೊಕ್ಕಿನ ನೀರ್ಕಾಗೆ, ಹೆಮ್ಮಿಂಚುಳ್ಳಿ, ಆ ಹೀಗೆ ಅನೇಕ ಬೆಳ್ಳುಳ್ಳಿ, ನೀರ್ಕಾಗೆ, ಹಾವಕ್ಕಿ, ಬಕಪಕ್ಷಿಗಳು ಈ ಪ್ರದೇಶದಲ್ಲಿ ಗೂಡು ಕಟ್ಟಿ ಮರಿ ಮಾಡಿ ತಮ್ಮ ಮರಿಗಳನ್ನು ಕೂಡ ಪೋಷಿಸ್ತಾ ಇದ್ದವು. ಅಲ್ಲದೆ ಈ ಧಾಮ ತಮ್ಮ ವಂಶಾವೃದ್ಧಿ ಮತ್ತು ವರ್ಷವಿಡೀ ಆಹಾರದ ನೆಲೆಯಾಗಿದೆ. ಇಲ್ಲಿ ಏನೇನು ಇದಾವು ಅಂತಂದ್ರೆ, ನಾವು ದಿನಪೂರ್ತಿ ಈ ಅರಣ್ಯಾಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ದ್ವೀಪಗಳಲ್ಲಿ ದೋಣಿ ಪ್ರವಾಸಗಳು ನಡೀತಾವೆ. ಈ ಪ್ರವಾಸದಲ್ಲಿ ಪಕ್ಷಿಗಳನ್ನ, ಮೊಸಳೆಗಳನ್ನ, ನೀರು ನಾಯಿಗಳನ್ನ ಮತ್ತು ಬಾವಲಿಗಳನ್ನ ನಾವು ಸಂತೋಷವಾಗಿ ವೀಕ್ಷಿಸಬಹುದಾಗಿದೆ. ಈ ಪಕ್ಷಿಧಾಮಗಳಲ್ಲಿ ಪ್ರವಾಸಿಗರಿಗೆ ವಸತಿ ಸೌಲಭ್ಯ ಇರುವುದಿಲ್ಲ. ಹೀಗಾಗಿ ನೀವು ಪ್ರವಾಸಕ್ಕೆ ಏನಾದರೂ ಪ್ಲಾನ್ ಮಾಡಬೇಕಾದ್ರೆ ನೀವು ಮೊದಲೇ ಇದ ವಿಚಾರವನ್ನ ತಿಳ್ಕೊಬೇಕಾಗತ್ತೆ. ಈ ಪ್ರವಾಸಿಗರು ಎಲ್ಲಿರ್ಬೇಕಾಗತ್ತೆ ಅಂದ್ರೆ ಮೈಸೂರಲ್ಲಿ ಇರ್ಬೇಕು, ಇಲ್ಲ ಶ್ರೀರಂಗಪಟ್ಟಣದಲ್ಲಿ ಉಳಿದುಕೊಳ್ಳುವಂತ ವ್ಯವಸ್ಥೆಯನ್ನ ನೀವು ಮಾಡ್ಕೋಬೇಕಾಗತ್ತೆ. ಜೂನ್ನಿಂದ ನವೆಂಬರಲ್ಲಿ ಇಲ್ಲಿ ಹಲವು ಪಕ್ಷಿಗಳು ಸಂತಾನ ಅಭಿವೃದ್ಧಿ ಕ್ರಿಯೆಯನ್ನ ಮಾಡುವುದರಿಂದ ಉದ್ಯಾನವನ್ನ, ಈ ಪಕ್ಷಿಧಾಮವನ್ನ ಸಂದರ್ಶಿಸಲು ಸೂಕ್ತ ಕಾಲವಾಗಿದೆ. ವಲಸೆ ಬರುವಂತ ಪಕ್ಷಿಗಳು ವೀಕ್ಷಿಸಲು ಸಾಮಾನ್ಯವಾಗಿ ಡಿಸೆಂಬರ್ ತಿಂಗಳು ತುಂಬಾ ಸೂಕ್ತವಾದ ಸಮಯ ಅಂತಾನೆ ಹೇಳ್ಬೋದು. ಆದ್ರೂ ಕೆಲವು ಅವಧಿಯಲ್ಲಿ ವರ್ಷದಿಂದ ವರ್ಷಕ್ಕೆ ಈ ಒಂದು ತಿಂಗಳುಗಳ ಬದಲಾವಣೆ ಆಗ್ತಾ ಇರುತ್ತೆ. ಇದನ್ನ ನಾವು ಯಾವಾಗ ಭೇಟಿ ಮಾಡ್ಬೋದು, ಎಷ್ಟರಿಂದ ಎಷ್ಟೊತ್ತವರೆಗೂ ಇದು ಓಪನ್ ಇರುತ್ತೆ ಅಂತ ನೋಡೋದಾದ್ರೆ ಬೆಳಿಗ್ಗೆ ಎಂಟು ಮೂವತ್ತರಿಂದ ಸಂಜೆ ಐದು ಮೂವತ್ತು, ಲಾಸ್ಟ್ ಐದು ನಲವತ್ತೈದರವರೆಗೆ ಇದು ಓಪನ್ ಆಗಿರುತ್ತೆ. ದೊಡ್ಡವ್ರಿಗೆ ಆ ಎಪ್ಪತ್ತೈದು ರೂಪಾಯಿ, ಬೋಟಿಂಗ್ ವ್ಯವಸ್ಥೆನೂ ಕೂಡ ಇರುತ್ತೆ ಇಲ್ಲಿ, ಅದಕ್ಕೆ ನೂರು ರೂಪಾಯಿ. ಹೀಗೆ ವಿದೇಶಿಯರಿಗೆ ಬೇರೆ ಒಂದು ಆ ರೂಪಾಯಿ ಇರುತ್ತೆ. ಹೀಗೆ ವಿಶೇಷ ಆಸಕ್ತಿ ತಂಡಗಳಿಗೆ ಅರಣ್ಯ ಇಲಾಖೆ ವತಿಯಿಂದ ಆ ಒಂದು ನಿರ್ವಹಿಸಲ್ಪಡುತ್ತಿರುವಂತ ಸಲೀಂ ಅಲಿ ಅವರ ಅನುವಾದಕ ಕೇಂದ್ರದಲ್ಲಿ ನಲವತ್ತೈದು ನಿಮಿಷಗಳ ಕಾಲ ಒಂದು ಮಾಹಿತಿಯ ಚಿತ್ರ ಪ್ರದರ್ಶನದ ಒಂದು ವೀಕ್ಷಣೆಯ ಸೌಲಭ್ಯ ಕೂಡ ಇಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಅನೇಕ ಒಂದು ಪಕ್ಷಿಗಳನ್ನು ನೋಡ್ತಾ ಇದ್ರೆ ನಮ್ಗೆ ಮತ್ತೆ ವಾಪಸ್ಸು ನಮ್ಮ ಊರಿಗೆ ಬರೋದೇ ಕಷ್ಟ ಅಂತ ಅನ್ಸುತ್ತೆ. ಅಷ್ಟೊಂದು ಸುಂದರವಾದ ಹಕ್ಕಿಗಳು ಇಲ್ಲಿ ಬರ್ತಾನೆ ಇರ್ತಾವ.
ಇಷ್ಟೊತ್ತುವರೆಗೂ ನಾವು ಒಂದು ಬೇರೆ ಲೋಕಕ್ಕೆ ಹೋಗಿ ಬಂದ್ವಿ ಅಂತ ನನಗನ್ಸುತ್ತೆ. ನಿಮಗೆ ಏನಾದರೂ ಈ ಪಕ್ಷಿಧಾಮವನ್ನು ನೋಡಬೇಕು, ಅಲ್ಲಿಯ ಪಕ್ಷಿಗಳ ಒಂದು ಸೌಂದರ್ಯವನ್ನು ನಾವು ಕಣ್ ತುಂಬ್ಕೋಬೇಕು ಅಂತ ಆಸೆ ಅನಿಸಿದರೆ ದಯವಿಟ್ಟು ಒಂದ್ಸಲ ನಿಮ್ಮ ಮಕ್ಕಳ ಸಮೇತ ಆ ಒಂದು ಪಕ್ಷಿಧಾಮಕ್ಕೆ ಭೇಟಿ ಕೊಡಿ. ಮಕ್ಕಳಿಗೆ ಈ ಥರದ ಒಂದು ಪಕ್ಷಿಧಾಮಗಳನ್ನು ತೋರಿಸೋದ್ರಿಂದ ಪಕ್ಷಿಗಳ ಮೇಲೆ ಅವರಿಗೆ ಪ್ರೀತಿ ಉಂಟಾಗುತ್ತೆ, ನಮ್ಮ ಪರಿಸರದ ಕಾಳಜಿ ಉಂಟಾಗುತ್ತೆ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.